ಅಲ್ಲ, ನಾನು ಸಿಮ್ಟಮ್ಸು ಈ ಈ ಸಿಮ್ಟಮ್ಸ್ ನೀವು ಹೇಳ್ತಾ ಇದ್ದೀರಾ, ಕರೆಕ್ಟ್ ಅಲ್ವಾ ಸರ್?
ಹಾಂ, ಇದು ಹಾಂ ಸಿಮ್ಟಮ್ಸ್ ಹಾಂ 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 ಹೌದು.
ಹಾಂ, ಇದು ಒಂದು ಫಂಗಿಸೈಡ್ ಸರ್. ಇದಕ್ಕೆ ಫಂಗಿಸೈಡ್ ಯಾವ್ದಾದ್ರು ಸ್ಪ್ರೇ ಮಾಡ್ಕೊಬೇಕು ಇದಕ್ಕೆ.
ಅದು ಏನಾಗುತ್ತೆ ಸರ್ ಅಂದರೆ, ಎಲೆ ಚುಕ್ಕೆ ರೋಗ ಬಂತಂತ ತಿಳ್ಕೊಳ್ಳಿ, ಅದು ಬೆಳೀತಾ ಬೆಳೀತಾ ಎಲೆ ಚುಕ್ಕೆ ರೋಗ ಬಂದಾಗ ಅದು ಬ್ಲೈಟಾಗಿ ಕನ್ವರ್ಟ್ ಆಗುತ್ತೆ.
ಹಾಂ ಹಾಂ
ನಿಮ್ಗೆ ಈಗ ಇದು ಬಂದಿರೋದಿಲ್ಲೆಲ್ಲ ಬ್ಲೈಟ್, ಇದು ಇದು ಎಲೆ ಎಲೆ ಚುಕ್ಕೆ ರೋಗ ಬಂದಿರೋದು ಇದು ಅಲ್ಲಿಂದ ಕನ್ವರ್ಟ್ ಆಗಿ ಇದು ಒಣಗುತ್ತಷ್ಟೇ.
ಹಾಂ ಹಾಂ ಹಾಂ
ಒಂದು ಎರಡು ಅಥವಾ ಮೂರು ಟೈಮು ಫಂಗಿಸೈಡ್ ಸ್ಪ್ರೇ ಮಾಡಿದ್ರೆ ಸರಿ ಹೋಗುತ್ತೆ,
ಹ್ಞೂ ಹ್ಞೂ
ಇದು ಕೆಳಗಡದ ಎಲೆ ಹೋದ ತಕ್ಷಣ ಸರ್ ಹೊಸ ಎಲೆಗೆ ಬರಲ್ಲ ಅದು.
ಹೊಸ ಎಲೆ ಬರಲ್ಲ.
ಹಾಂ ಹಾಂ
ಹಾಂ, ಮೇನ್ ಅದು ನಮ್ಮ ಉದ್ದೇಶ.
ಅದು ಇನ್ನೇನು ಅದು ಅದು
ಹ್ಞೂ
ಇದು ಅದಕ್ಕೆ ಸ್ಪ್ರೇ ಆಗಬಾರ್ದು, ಇದು ಸ್ಪ್ರೆಡ್ ಆಗಬಾರ್ದು,
ನೋಡಿರಿ, ಇದು ಅಲ್ಲೇ ಬೇರೆದಕ್ಕೂ ಸ್ಪ್ರೆಡ್ ಆಗೈತೆ ಇದು.
ಹಾಂ ಹಾಂ
ಸೊ ನೀವು ಸ್ಪ್ರೇ ಮಾಡಿಲ್ಲಲ್ಲ ಸರ್, ನೋಡಿರಿ ಇದಕ್ಕೂ ಹೋಗಿದೆ ಮತ್ತು ಹೊಸ ಎಲೆಗೂ ಹೋಗಿದೆ ಇದು, ಕರೆಕ್ಟಾ?
ಹ್ಞೂ.
ಸೊ ನಾವು ಇನ್ನೂ ಇದ್ರೊಳಗೆ
ಅಲ್ಲ, ಇಷ್ಟು ಗಿಡಗಳಿದ್ರೆ ಏನೋ ಹೊಡಿಬೋದು, ಕೈ ಸಿಗ್ತಾವಲ್ಲ, ಮೇಲೆ ಹೋಗ್ಬಿಡ್ತಾವಲ್ಲ, ಭಾರಿ ಕಷ್ಟ.
ಹಾಂ ಮೇಲೆ
ಭಾಳ ಕಷ್ಟ ಅದು. ಸ್ವಲ್ಪ ಏನೋ ಸ್ಪ್ರೇಯಿಂಗೇ ಕಷ್ಟ ಆಗ್ಬಿಡುತ್ತೆ.
ಹಾಂ, ಆಮೇಲೆ ಆ ಮೊ ಇಲ್ಲಿ ಕೆಳ ನಿಂತ್ಕೊಂಡು ಹೊಡೆಯೋದೂ ಅಷ್ಟು ಸುಲಭ ಅಲ್ಲ.
ಹ್ಞೂ
ಆಮೇಲೆ ಎಲ್ಲ ಕಡೆಗೂ ಸ್ಪ್ರೆಡ್ ಆಗ್ಬೇಕು, ಬೀಳ್ಬೇಕು, ಅದ್ರ ಮೇಲೆ ಬೀಳ್ಬೇಕು. ಹಂಗಾಯ್ತು. ಈ ಸಿಸ್ಟಮೆಟಿಕ್ ಇವಿರ್ತಾವಲ್ಲ, ಅವನ್ನ ಹಾಕ್ಸಿದ್ರೆ ಬರಲ್ವಾ?
ಅದೇ ಸರ್ ಇವಾಗ ಸರ್
ಈ ನ್ಯೂರಕಾನು ಮುಂಚೆ ಬರೋದು, ನೀವು
ಅದೇ ಇದು ಬುಡಕ್ಕೆ ಹಾಕೋದು ಅಂದರೆ ಅದೇ ನಾವು ಬುಡಕ್ಕೆ ಹಾಕೋದಲ್ಲ ಸರ್, ಮೇಲೆ ವರ್ಕ್ ಆಗುತ್ತೆ ಸರ್, ಸ್ವಲ್ಪ ಡಿಲೇ ಆಗುತ್ತೆ
ಬುಡಕ್ಕೆ ಹಾಕಿದ್ರೆ ಅದ್ರ ಗುಂಟೆ ರಸಗುಂಟೆ ತೊಗೊಳೋಣ. ಹ್ಞೂ ಹಾಂ ಹಾಂ
ಇಲ್ಲ, ನೀವು ಏನಿದ್ರು ಡೈರೆಕ್ಟ್ ಕಾಂಟ್ಯಾಕ್ಟ್ ಆಗಿ ಸ್ಪ್ರೇ ಮಾಡಬೇಕು.
ಡೈರೆಕ್ಟ್ ಮಾಡೋದು.
ಹೌದು, ಬಟ್ ಇವು
ಹಾಂ
ನಾ
ಒಣಗಿದವೆ ಏನು ಹಿಂಗಾರ ಇದಾವೆ ನೋಡಿ ಸರ್, ಅವೆಲ್ಲನೂ ತೆಗೆದು ಸುಡಿಬೇಕು.
ಹ್ಞೂ
ಜೋತ್ ಬಿದ್ದಿದಾವಲ್ಲ ಗಿಡಗಳಿಗೆ
ಹಾಂ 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 ಹಾಂ
ಅದೇನಾಗುತ್ತೆ ಅಂದರೆ ಹೊಸ
ಅವು ನೀವು ಸಪ್ರೇಟ್ ಕೆಳಗೆ ಬೀಳಿಸಿ ಅದು ಒಂದು ಕಡೆ ಸಂಗ್ರಹಿಸಿ ನೀವು ಅದನ್ನು ಸುಡಿದ್ಬೇಕು ಸರ್.
ಹಾಂ ವೇಸ್ಟ್ ಇದು ಮಾಡಬೇಕು,
ಅದೇ
ಅದರಲ್ಲಿ ಫಂಗಸ್ ಇರುತ್ತೆ ಅದು. ಮತ್ತೆ ನೆಕ್ಸ್ಟ್ ಈಗ
ಅದು ಬೇರೆಕ್ಕೆ ಸ್ಪ್ರೆಡ್ ಆಗುತ್ತೆ.
ಹಾಂ ಅಲ್ಲಿ ಹೊಸ್ದಾಗೈತಲ್ಲ ಸರ್ ಅದು
ಹಾಂ
ಹ್ಞೂ ಹಾಂ
ಕುಂಚಿಗೆ, ಅದಕ್ಕೆ ಅದು ಹೊಡೆತ ಕೊಡುತ್ತೆ ಅದು.
ಈಗ ಅದು ಒಂದೊಂದು ಹೊಸ ಹಿಂಗಾರ ಬಂದಾಗ ಅದು ಒಣ ಒಣಗೋಕ್ಕೂ ಸ್ಟಾರ್ಟ್ ಆಗುತ್ತೆ ನೋಡಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈ ಎಕ್ಸಾಂಪಲ್ ಅದನ್ನು ನೋಡಿ, ಅದು ಸ್ವಲ್ಪ ಒಣಗ್ತಾ ಇದೆ, ಅದು ಅದ್ರ ಪಕ್ಕದಲ್ಲಿ ಅದು ಒಣಗಿರೋದಿದೆ, ಅದಕ್ಕೆ ಅದಕ್ಕೆ ಸ್ಪ್ರೆಡ್ ಆಗಿರುತ್ತೆ ಅದು.
ಹಾಂ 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 ಹ್ಞೂ ಹ್ಞೂ ಹಿಂಗಾರನ್ನು ತಿಂತವೆ ನಾವು.
ಹಾಂ
ಹಾಂ ಹೌದು ಸರ್, ಅದು ಹೆಂಗಿರ್ತವೆ ಒಂದು ಕೆಲವೊಂದು ಕೀಟಗಳು ಇರ್ತವೆ, ಸ್ಕೇಲ್ಸ್ ಅಂತ ಬರ್ತವೆ ಅವು.
ಹ್ಞೂ ಹ್ಞೂ ಹ್ಞೂ
ಸರ್, ಅದು ನಾವು ಸ್ಪ್ರೇ ಮಾಡಿ ಕರೆಕ್ಟಾಗಿ ಕಂಟ್ರೋಲಲ್ಲಿ ಇಟ್ಕೊಂಡಿದ್ರೆ ತೋಟ ಅದು ಬರಲ್ಲ ಸರ್.
ಹ್ಞೂ ಹ್ಞೂ
ನಾವು ಏನು ಸ್ಪ್ರೇ ಮಾಡ್ದಲ್ಲೇ ಪ್ರಿಕಾಷನ್ಸ್ ತೊಗೊಳ್ದಲ್ಲೇ ನಾವು ಆ ಥರ ಡ್ರೈ ಆಗಿರೋದನ್ನ ತೋಟದಲ್ಲೇ ಬಿಡೋದು ಅಥವಾ ಅಡಿಕೆ ಕೊಡು ಕೊಡಿಸ್ಬಿಟ್ಟು ಅದನ್ನ ಗೊಬ್ಬರ ಆಗುತ್ತೆ ಅಂತೇಳಿ ಈಗ ನಿಮ್ಗೆ
ಹ್ಞೂ ಹ್ಞೂ ನೋಡಿ ಬರ್ತಾ ಬರ್ತಾ ನೋಡಿ ಆ ಮರ ಹೆಂಗಾಗಿದೆ ನೋಡಿ.
ಹಾಂ ಹಾಂ ನೋಡಿ ಸರ್, ಅದರಲ್ಲೂ ನೋಡಿರಿ,
ಹಾಂ ಹಾಂ ಆ ಆ ಸ್ಟೇಜಿಗೆ ಬಂದ್ಬಿಡ್ತಾವೆ.
ಇಲ್ಲಿ ನೋಡಿರಿ, ನೀವು ಹೊಲದಲ್ಲೆಲ್ಲ ಹಿಂಗೆ ನೋಡಿರಿ, ಈ ಅಡಿಕೆ ಸಿಪ್ಪೆ ಇದು ಗೊಂಚಲೆಲ್ಲ ಇಲ್ಲೇ ಹಾಕ್ಸಿದ್ದೀರ ಸರ್.
ಹ್ಞೂ ಹ್ಞೂ
ಇದೇನಾಗುತ್ತೆ ಸ್ಪ್ರೆಡ್ ಆಗಿ ನಿಮ್ಮದು ಇಳುವರಿ ಕಡಿಮೆ ಆಗ್ತಿರೋದೇ ಇದು ಉದ್ದೇಶದಿಂದ ಸರ್.
ಹಾಂ
ಈಗ ಕೆಲವೊಂದು ಹೆಲ್ದಿ ಇದಾವೆ ಸರ್ ಇವು. ಇವು ಇವು ಏನೂ ಆಗಲ್ಲ, ಇವು ಕೊಳತ್ ಗೊಬ್ಬರ ಆಗ್ತವೆ.
ಅಲ್ಲ, ಅವೇನಾಗಿಲ್ಲ, ಅದು ಅದು ಹಾಂ
ಈಗ ಉದಾಹರಣೆಗೆ ಇದು ಇದು ನೋಡಿ, ಈಗ ಇದು ಇದು ಫುಲ್ ರೋಗದಿಂದ ಬಂದಿರೋದಾಯ್ತಾ, ಅದು ಮತ್ತೆ ಸ್ಪ್ರೆಡ್ ಆಗುತ್ತೆ.
ಹ್ಞೂ ಹ್ಞೂ
ಅಂದ್ರೆ ನಾವು ಗೊಬ್ಬರ ಹಾಕಿದ್ದು ಪಾಪ ಗಿಡಗಳೇನು ತಗೊಳ್ತಾರೆ.
ಭಾಳ ಕಷ್ಟ ಕಣ್ರಿ ಅವನ್ನ ಕಂಡ್ರೆ ಇದು ಮಾಡೋದು.
ಹ್ಮ್ ತೋಟ ಮೇಂಟೈನ್ ಮಾಡೋದೇ ಒಂದು ದೊಡ್ಡ ಸವಾಲಾಗತ್ತೆ ನೋಡಿ.
ಅಲ್ಲ, ಇವಾಗ ಅವನ್ನ ಕೆಳಗಿಡ ಇದ್ರೆ ಏನಾರು ಬೇಕಾದ್ರೆ ಔಷಧಿ ಹೊಡಿಬೋದು.
ಹ್ಮ್
ಇವಾಗ ಇವು ಮೂವತ್ತು ನಲ್ವತ್ತಡಿ ಮೇಲಿರ್ತಾವಲ್ಲ, ಅವಕ್ಕೆ ಸ್ಪ್ರೇ ಮಾಡೋದು ಭಾರಿ ಕಷ್ಟ.
ಹೌದು.
ಈಗ ಅದು ಒಣಗಿರೋದು ಗರಿಗಳಿದಾವಲ್ಲ, ತೆಗೆದು ಸುಡಬೇಕು ಹಂಡ್ರೆಡ್ ಪರ್ಸೆಂಟ್.
ಹಾಂ, ಅವನ್ನ ಸುಡೋಣ್ರ? ಹೌದಾ?
ಹಾಂ ಹ್ಞೂ ಅವು ಗರಿ ಗರಿ ಎಲ್ಲ ಹಾಗೆ ಒಣಗಿದ್ದು ಜೋತ್ ಬಿದ್ದಾವಲ್ಲ, ಎಲ್ಲನೂ ಸಪ್ರೇಟ್ ಮಾಡಿಸಿ ಅದೇ ಥರ ಕೊಡ್ಲಿಗೆ ತೊಗೊಳ್ರಿ, ಹಾಕಿಬಿಟ್ಟು ಸೈಡಿಗೆ ಒಂದು ಕಡೆ ಹಾಕಿ ಸುಟ್ಬಿಡ್ಬೇಕು.
ಈಗೇನು ಈಗ ಗರಿ ಬಿದ್ದಾವಲ್ಲ ಸುಡೋಣ. ಹ್ಞೂ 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 ಹ್ಞೂ
ಇಲ್ಲ ಅದ್ರಲ್ಲಿ ರೋಗ ಬಂದಿರುತ್ತೆ.
ಅದೇ ಈ ಬಿದ್ದು ಈ ಬಿದ್ದಿರೋ ಗರಿ ಅವನ್ನೂ ಸುಟ್ಬಿಡೋಣಂತ್ರ
ಎಸ್, ಅದು ನೀವು ನಿಮ್ಮ ಮಣ್ಣಲ್ಲಿ ಬಿದ್ದು ಗೊಬ್ಬರ ಆಗುತ್ತೆ ಅಂತ ಅನ್ಬೋದು.
ಅಲ್ಲ?
ಗೊಬ್ಬರ ಆಗುತ್ತೆ, ಬಟ್ ರೋಗ ಐತೆ, ರೋಗ ಸ್ಪ್ರೆಡ್ ಆಗುತ್ತೆ.
ಹ್ಞೂ ಹ್ಞೂ ಹೌದು, ಕರೆಕ್ಟ್ ಕರೆಕ್ಟ್.
ನೀವು ರೋಗ ಕಂಟ್ರೋಲ್ ಮಾಡ್ಬೇಕಂತಂದ್ರೆ ಗೊಬ್ಬರ ಆಗದೇ ಇದ್ದು ಪರವಾಗಿಲ್ಲ, ಸೈಡಿಗೆ ಹಾಕ್ಬಿಟ್ಟು.
ಹ್ಞೂ ಹಾಂ, ಅದು ಕರೆಕ್ಟ್.
ಈಗ ಮನ್ ಈಗ ಬರಬೇಕಾದ್ರೆ ನಾವು ಅದೇ ಮಾಡಿದ್ವಿ ಅಲ್ಲಿ, ನಾವು ತಡ
ಹಾಂ ಹಾಂ
ಅಲ್ಲೆಲ್ಲ ಸುಡ್ತಾ ಇದ್ರು.
ಆಗೋದಕ್ಕೆ ಎಲ್ಲ ಸುಡ್ತಾಯಿದ್ರು ಅವರು, ಕಂಪ್ಲೀಟಾಗಿ ಮಾಡ್ತಿದ್ದ.
ಹಾಂ ಹಾಂ. ಅದೇ ನಾವು ಸುಮ್ಮನೆ ಈಗ ನಾವೇ ಸಜೆಷನ್ ತಗೊಳ್ಳೋದು ಬೇಡ, ನಿಮ್ಮಂಥವ್ರನ್ನ ಕೇಳಿ ಸಜೆಷನ್ ತಗೊಳ್ಳೋಣ ಅಂತಿದ್ದು ನಾನು.
ಹೌದೌದು, ಅದೇ ನೀವು ಕರೆಕ್ಟಾಗಿ ಸಜೆಷನ್ ಟೈಮಲ್ಲಿ ಕರೆಕ್ಟಾಗಿ ಸಿಕ್ಕರೆ.
ನಮ್ಮೂರು ನಮ್ಮೂರಲ್ಲಿ ನೀವೇನು ಹೇಳ್ತಾರೆ ಅದನ್ನೊಂದು ಇಬ್ಬರು ಅದೇ ಈಗ ಅಲ್ಲಿ ಒಂದು ತಿಂಗಳಿಂದ ಮಾಡ್ತಾಯಿದ್ದಾರೆ, ಆದ ಸುಡ್ತಾ ಇದ್ದಾರಲ್ಲ, ಒಬ್ಬರು ಬೇಡ ಅಂತಾರೆ, ಒಬ್ಬರು ಸುಡ್ತಾ ಇದ್ದಾರೆ, ಅದಕ್ಕೆ ಕೇಳಿ ಸುಡೋಣ.
ಹ್ಞೂ ಹೌದಲ್ಲ? ಇಲ್ಲ, ಅದು ಅದೇ ಹೇಳಿದೆ ನಿಮಗೆ, ಒಂದು ಲಾಭನೂ ಇದೆ, ಒಂದು ಹಾನಿನೂ ಇದೆ.
ಹಾಂ, ಹೌದೌದು.
ಲಾಭ ಏನಾಗುತ್ತೆ ಅಂದರೆ ಕೊಳೆತು ಗೊಬ್ಬರ ಆಗುತ್ತೆ.
ಹಾಂ
ಎರಡನೇ ಹಾನಿ ಏನಂತಂದರೆ ಅದು ರೋಗ ಹರಡುತ್ತೆ.
ಹ್ಞೂ ಹಾಂ, ರೋಗ
ಸೊ ನಮಗೆ ರೋಗ ಬರಬಾರ್ದು. ಹಾಂ, ನಾವು ಬೇರೆ ಏನೋ ಗೊಬ್ಬರ ಕೊಟ್ಟು ಪೋಷಕಾಂಶ ಕೊಟ್ಟು ಕವರ್ ಮಾಡ್ಬೋದು.
ಹೌದಾ ಹೌದು. ಅಲ್ಲ, ರೋಗ ಬಂದರೆ ಗಿಡನೇ ಹಾಳಾಗೋಗುತ್ತಲ್ಲ.
ಅದೇ ಹೇಳ್ತಾ ಇರೋದು, ನಮ್ಗೆ ಲಾಭಕ್ಕಿಂತ ನಷ್ಟ ಜಾಸ್ತಿ ಇದೆ.
ಹೌದು, ರೋಗ ಬಂದೇ ಇವೆಲ್ಲ ಸಣ್ಣ ಸಣ್ಣ ಗಿಡ ಎಲ್ಲ ರೋಗ ಬಂದೇ ಹೋಗಿರೋದು.
ಹೌದೌದು.